ಜೀವಂತವಾಗಿರುವಂಥ ಮೀನನ್ನು ಹಿಡಿದು ಎಲ್ಲರಿಗೂ ನೀವು ಇಲ್ಲಿ ಹಂಚಿಕೆ ಆಗೋದ್ರಿಂದ ಎಲ್ಲ ಕಸ್ಟಮರ್ಸ್ ಎಲ್ಲ ಖುಷಿ ಪಡ್ತಾರೆ.
ಕಂಪೇರ್ ಮಾಡಿದರೆ, ಸಮುದ್ರ ಮೀನಿಗೆ ಕಂಪೇರ್ ಮಾಡಿದರೆ ಇದರ ಟೇಸ್ಟ್ ಕಂಪ್ಲೀಟ್ ಡಿಫ್ರೆಂಟ್ ಆಗಿರ್ತದೆ.
ಕಣ್ಣಿಗೆ ವಿಟಮಿನ್ ಸಿ ಉಂಟು. ಹಾಗಾಗಿ ಬೇರೆ ಬೇರೆ ಥರದ ನ್ಯೂಟ್ರಿಷನ್ ಫ್ಯಾಕ್ಟರ್ನಿಂದಾಗಿಯೂ ಇದು ಬಹಳ ಜನಪ್ರಿಯತೆಯನ್ನು ಪಡೆದಿದೆ.
ಮೀನು ಮೀನಿನ ಖಾದ್ಯಗಳಿಗೆ Mangaluru ಫೇಮಸ್ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಇಲ್ಲಿ ಕೆರೆಯಲ್ಲಿ ಬೆಳೆಸಿದ ಬಹುವಿಧದ ಮೀನುಗಳನ್ನು ಮಾರಾಟ ಮಾಡುತ್ತಿರುವುದನ್ನು ನೀವು ಕಾಣಬಹುದು.
ಈ ಉತ್ಸವ ಮಾಡೋದ್ರಿಂದ ಮೀನಿನ ಒಂದು ಎಲ್ಲ ಸಂಗ್ರಹಣೆ ಮಾಡಿ ಸಾಕಿ ಸಲಹೆ ಮತ್ತು ಇದು ವರ್ಷಕ್ಕೊಮ್ಮೆ ಎಲ್ಲರಿಗೂ ಖುಷಿಯಾಗುವಂಥ ಒಂದು ವಿಚಾರದಲ್ಲಿ ನೀವು ಎಲ್ಲರಿಗೂ ಜೀವಂತವಾಗಿರುವಂಥ ಮೀನನ್ನು ಹಿಡಿದು ಎಲ್ಲರಿಗೂ ನೀವು ಇಲ್ಲಿ ಹಂಚಿಕೆ ಆಗೋದ್ರಿಂದ ಎಲ್ಲ ಕಸ್ಟಮರ್ಸ್ ಎಲ್ಲ ಖುಷಿ ಪಡ್ತಾರೆ. ಇಲ್ಲಿನ ಜನಗಳಿಗೆ ಅದು ತುಂಬ ಇಷ್ಟ ಸಮುದ್ರದ್ದು. ಬಟ್ ಇಲ್ಲಿ ಬೇರೆ ಕಡೆಯಿಂದ ಬಂದಿರೋರಿಗೆಲ್ಲ ಭಾಳ ಅನುಕೂಲ. ಅಂದರೆ ಆ ಸೈಡ್ಗೆ ಬೇರೆ ಕಡೆ ಅಂದರೆ ದಾವಣಗೆರೆ, ಗುಲ್ಬರ್ಗ, ರಾಯಚೂರು ಆ ಕಡೆ ಜನ ಎಲ್ಲ ಈ ಥರ ಮೀನನ್ನು ತಿಂತಾರೆ, ಕೆರೆ ಮೀನು. ಸೊ ಹಾಗಾಗಿಬಿಟ್ಟು ಇಲ್ಲಿ ಇರ್ತಕ್ಕಂಥ ಜನ ತುಂಬ ಜನ ವಲಸೆ ಬಂದು ಇಲ್ಲಿ ಇದ್ದಾರೆ. ಸೊ ನಮ್ಮಂಥವ್ರು ನಾವೆಲ್ಲ ಇಲ್ಲಿ ಕೆಲಸ ಮಾಡೋರು. ಸೊ ಹಾಗಾಗಿಬಿಟ್ಟು ನಮಗೂ ಒಳ್ಳೆ ಆಯಿತು ಅದು. ಜಿಲಾಬಿ ಮೀನು, ಗೌರಿ ಮತ್ತು ಕಾಟ್ಲ, ಈ ಮೂರು ಮೀನು ಸಿಕ್ಕಿದೆ.
ಮೀನಂತೇಳಿದರೆ ಎಲ್ಲ ಮೀನು ಇಷ್ಟ, ಆದರೆ ಇದು ಅಂತೇಳಿದರೆ ಫ್ರೆಶ್ ತೆಗೆದು ಕೊಡ್ತಾರಲ್ಲ, ಅದು ಒಂದು ಟೈಪ್ ಖುಷಿ ಬೇರೆ ಅಲ್ಲ, ತೆಗೆದು ಅದು ಫ್ರೆಶ್ ಆಗಿ ಕಟ್ ಮಾಡಿ. ನಾವು ಅಂತೇಳಿದರೆ ಹೆಚ್ಚಾಗಿ ಸಮುದ್ರ ಮೀನು ತಿನ್ನುದ ಕಾರಣ ಸಮುದ್ರ ಮೀನಿಗೆ ಸ್ವಲ್ಪ ಟೇಸ್ಟ್ ಜಾಸ್ತಿ, ಆದರೆ ಇದು ನಮಗೆ ಅದೇ ಅಪರೂಪಕ್ಕೆ ಸಿಗುದ ಸಿಗುವುದ ಕಾರಣ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಕಂಪೇರ್ ಮಾಡಿದರೆ, ಸಮುದ್ರ ಮೀನಿಗೆ ಕಂಪೇರ್ ಮಾಡಿದರೆ ಇದರ ಟೇಸ್ಟ್ ಕಂಪ್ಲೀಟ್ ಡಿಫ್ರೆಂಟ್ ಆಗಿರ್ತದೆ. ನನಗೆ ಇಷ್ಟ ಬೂತಾಯಿ ಮತ್ತು ಸಣ್ಣ ಸಣ್ಣ ಮೀನು ನನಗೆ ತುಂಬ ಇಷ್ಟ. ಮತ್ತು ನನ್ನ ಮಗಳಿಗೆ ಕೂಡ ಹಾಗೆ, ಅವಳಿಗೆ ಫಿಶ್ ಅಂತ ಹೇಳಿದರೆ ತುಂಬ ಇಷ್ಟ. ತುಂಬ ಖುಷಿ ಆಯಿತು, ಖುಷಿ ಆಗ್ತದೆ ವರ್ಷಕ್ಕೊಮ್ಮೆ ಹೀಗೆ ಮಾಡ್ತಾರೆ ಪಿಲಿಕುಳದಲ್ಲಿ. ಎಂತ ಹಲಸಿನ ಮೇಳ ಇರ್ತದೆ ಆಗಲಿ, ಮತ್ಸ್ಯೋತ್ಸವ ಆಗಲಿ, ಖುಷಿ ಆಗ್ತದೆ.
ಪಿಲಿಕುಳದ ಕೆರೆಯಲ್ಲಿ ಬೆಳೆದ ಮೀನುಗಳಾದ ರೋಹು, ಕಾಟ್ಲ, ಕಾಮನ್ ಕಾರ್ಪ್ ಹಾಗೂ ತಿಲಪೆ ಮೀನುಗಳನ್ನು ಬಲೆ ಹಾಕಿ ನುರಿತ ಮೀನುಗಾರರಿಂದ ಬಲೆ ಹಾಕಿ ಹಿಡಿದು ಇಲ್ಲಿಯೇ ತಾಜಾ ಮೀನುಗಳನ್ನು ಮಾರಾಟ ಮಾಡಲಾಗ್ತದೆ. ಅವುಗಳು ಪೂರ್ತಿ ಬೆಳವಣಿಗೆ ಆದಾಗ ಒಂದು ಆರರಿಂದ ಏಳು ಕೆ ಜಿ ಅಥವಾ ಎಂಟು ಕೆ ಜಿಯಷ್ಟು ದೊಡ್ಡದಾಗಿ ಇರ್ತದೆ. ಹಾಗಾಗಿ ಕಳೆದ ವರ್ಷ ನಮಗೆ ಮೀನುಗಾರಿಕೆ ಮಾಡಿ ಸುಮಾರು ಒಂದು ಸಾವಿರದ ನಾಲ್ನೂರ ಎಂಬತ್ತು ಕೆ ಜಿ ಮೀನುಗಳು ಸಿಕ್ಕಿವೆ. ಖಾಲಿ ಮೀನು ಮಾರಾಟ ಅಲ್ಲದೆ ಕೆ ಎಫ್ ಡಿ ಸಿ ವತಿಯಿಂದ ಸಮುದ್ರದ ಮೀನುಗಳ ವಿವಿಧ ಖಾದ್ಯಗಳ ತಯಾರಿ ಮತ್ತು ಮಾರಾಟ ಕೂಡ ಉಂಟು. ಅದರ ಜೊತೆಗೆ ಇನ್ನೊಂದು ಕ್ಯಾಂಟೀನಲ್ಲಿ ಇಲ್ಲಿಯೇ ಹಿಡಿದ ಮೀನುಗಳ ರೋಹು, ಕಾಟ್ಲ ಮತ್ತು ಕಾಮನ್ ಕಾರ್ಪ್ ಇವರ ಇದರ ಫಿಶ್ ಫ್ರೈ ಮತ್ತು ಬೇರೆ ಬೇರೆ ಖಾದ್ಯಗಳನ್ನು ತಾಜಾ ಪ್ರಿಪರೇಷನ್ ಮಾಡಿ ಜನರಲ್ಲಿ ಕೊಡಲಾಗ್ತದೆ. ಬೇರೆ ಬೇರೆ ಕಡೆಯಿಂದ ಜನರು ಬಂದು ಇದನ್ನು ನೋಡ್ತಾರೆ. ಯಾಕೆಂತ ಹೇಳಿದರೆ ಈ ಕೆರೆಯು ಸುಮಾರು ಏಳು ಎಕರೆ ವಿಸ್ತಾರವಾಗಿದ್ದು ಇಪ್ಪತ್ತರಿಂದ ಇಪ್ಪತ್ತೈದು ಫೀಟ್ ಅಡಿ ಇರ್ತದೆ. ಇದು ಒಂಥರ ಒಂದು ಹಬ್ಬ. ಯಾಕಂತೇಳಿದರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇಂತಹ ಕೆರೆಗಳು ಇರುವುದು ಸ್ವಲ್ಪ ಅಪರೂಪ ಈ ಕಡೆಯಲ್ಲಿ. ಆದ್ದರಿಂದ ಈ ಮೀನುಗಳನ್ನು ಹಿಡಿಯುವುದು ನೋಡುವುದೇ ಒಂದು ಬಹಳ ರೋಚಕ, ಎಲ್ಲಿ ಸಿಗುವುದಿಲ್ಲ. ಸಮುದ್ರ ನಿಮಗೆ ಎಲ್ಲಿ ಕಡೆಯಲ್ಲಿ ಸಿಗ್ತದೆ, ಅದು ಕೂಡ ಸಮುದ್ರದ ಮೀನುಗಳು, ತಾಜಾ ಮೀನುಗಳು ಲಭ್ಯವಾಗೋದು ಈ ಸಂದರ್ಭದಲ್ಲಿ. Fatty acids, omega three fatty acids ಉಂಟು. ಇದು ನಿಮಗೆ ಕೊಲೆಸ್ಟ್ರಾಲಿಗೆ ಒಳ್ಳೆಯದು. ಅದಲ್ಲದೆ ಪ್ರೋಟೀನ್ ಭರಿತ ಆಹಾರ ಇದು. ಮತ್ತು ರೆಟಿನಾಲ್ ಅಂಶ ಕೂಡ ಉಂಟು, ಕಣ್ಣಿಗೆ ವಿಟಮಿನ್ ಸಿ ಉಂಟು. ಹಾಗಾಗಿ ಬೇರೆ ಬೇರೆ ಥರದ ನ್ಯೂಟ್ರಿಷನ್ ಫ್ಯಾಕ್ಟರ್ನಿಂದಾಗಿಯೂ ಇದು ಬಹಳ ಜನಪ್ರಿಯತೆಯನ್ನು ಪಡೆದಿದೆ. ಈ ಕೆರೆಯನ್ನು ಮೀನು ಸಾಕಲಿಕ್ಕೆ ಮಾತ್ರ ಅಲ್ಲ, ಬೋಟಿಂಗ್ ಕೂಡ ಯೂಸ್ ಮಾಡ್ತಾರೆ ಬೋಟಿಂಗಿಗೆ. ಮತ್ತು ಎಲ್ಲ ಥರದ ಸುರಕ್ಷತಾ ಕ್ರಮಗಳನ್ನ ಅನುಸರಿಸಿ ಬೋಟಿಂಗ್ ಮಾಡ್ತೇವೆ.
ಒಂದು ವರ್ಷದಲ್ಲಿ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ, ಎರಡೂವರೆ ಕೆ ಜಿವರೆಗೂ ಬೆಳೀತದೆ. ಕೆಲವು ಸ್ವಲ್ಪ ಜಾಸ್ತಿ ಬೆಳೀತದೆ, ಕೆಲವು ಸ್ವಲ್ಪ ಕಮ್ಮಿ ಬೆಳೀತದೆ. ಅದು ಆಹಾರ, ಬಿಸಿಲು, ನೀರಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಮೀನು ಮರಿಗಳೊಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಮರಿಗಳನ್ನು ಬಿಡ್ತೇವೆ ಇದರಲ್ಲಿ ಈ ವರ್ಷ. ಪ್ರತಿ ವರ್ಷ. ಈ ವರ್ಷ ಒಂದು ಇಪ್ಪತ್ತು ಸಾವಿರ ಮೀನು ಮರಿಗಳನ್ನು ಈಗ ತಾನೇ ಬಿಟ್ಟಿದ್ದೇವೆ. ಕೆರೆ ಮೀನು, ಸಪ್ಪೆ ಮೀನು, ಹೌದು, ಅದು ಉಪ್ಪು ಮೀನು. ವ್ಯತ್ಯಾಸ ಇಷ್ಟೇ. ಇದು ಮೊದಲೆಲ್ಲ ನದಿ ಮೀನು ಅಂತ ಹೇಳ್ತಾ ಇದ್ರು, ಅದೀಗ ಕೆರೆಯಲ್ಲಿ ಬೆಳೆಸಿ ಮಾಡುವಂಥದ್ದು ನದಿ ಕೆರೆ ಮೀನುಗಳು.